ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಈ ಹಿಂದಿನ ವಿಡಿಯೋದಲ್ಲಿ ನಾನು ಮಳೆಯ ನೀರಿನ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಅಂತ ಹೇಳಿದರೆ, ಮಳೆಯ ನೀರು ಬಿದ್ದರೆ ನಮ್ಮ ತೋಟಕ್ಕೆ ಒಳ್ಳೆಯದು, ನಾವು ಪದೇ ಪದೇ ನೀರು ಮತ್ತೆ ಕೊಡಬಾರ್ದು, ಮಳೆಯ ನೀರಿನಲ್ಲಿರುವ ಪೋಷಕಾಂಶಗಳೆಲ್ಲ ಹೀರಿಕೊಂಡ ನಂತರ ನಾವು ಬೋರ್ವೆಲ್ ನೀರು ಕೊಡಬೇಕಂತ ಒಂದು ವಿಡಿಯೋ ಮಾಡಿದ್ದೆ. ಆದರೆ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಇನ್ನೊಂದು ಮುಖ್ಯ ವಿಷಯದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಈ ಮಳೆ ಈಗ ಪದೇ ಪದೇ ಬರ್ತಾ ಇದೆ, ನಿರಂತರವಾಗಿ ದಿನಾಲೂ ಬರ್ತಾ ಇದೆ. ಇದು ನಮ್ಮ ತೋಟಕ್ಕೆ ಒಳ್ಳೆಯದ ಅಥವಾ ಕೆಟ್ಟದ ಅಂತ ಸ್ವಲ್ಪ ಮಾಹಿತಿಯನ್ನು ತಿಳಿಯೋಣ ಬನ್ನಿ. ಸ್ನೇಹಿತರೆ, ನಮ್ಮ ಅಡಿಕೆ ತೋಟದಲ್ಲಿ ಇಳುವರಿ ಬರಬೇಕಾದ್ರೆ ಹಿಂಗಾರಕ್ಕೆ ನಾವು ಪಾಲಿನೇಷನ್ ಅಂತ, ಪರಾಗಸ್ಪರ್ಶ ಅಂತ ಆಗುವುದು ಅತೀ ಮುಖ್ಯ ಆಗಿರ್ತದೆ. ಗಂಡು ಮತ್ತು ಹೆಣ್ಣು ಹೂ ಅಂತ ಎರಡಿರ್ತದೆ ಅಡಿಕೆ ಗಿಡದಲ್ಲಿ. ಈ ಬಿಳಿಯ ಅಕ್ಕಿ ಕಾಳಿನ ಹಾಗೆ ಕಾಣುವಂಥದ್ದು ಇದು ಗಂಡು ಹೂಗಳು. ಹಾಗೆಯೇ ಇಲ್ಲಿ ಎಳೆಯ ಹೂ, ಹೆಣ್ಣು ಹೂ ನೋಡಿ ತೋರಿಸ್ತೇನೆ ನೋಡಿ. ಈ ಅಡಿಕೆಯ ನಳ್ಳಿ ಅಂತ ಹೇಳ್ತಾರೆ, ಇದು ಹೆಣ್ಣು ಹೂವು. ಅಕ್ಕಿ ಕಾಳಿನಂತಹ ಗಂಡು ಹೂವು ಬಿರಿದಾಗ ಇದರಲ್ಲಿ ಪರಾಗ ಇರ್ತದೆ. ಈ ಹೆಣ್ಣು ಹೂವು ಅರಳುವಾಗ ಇದರಲ್ಲಿ ಮಕರಂದ ಇರ್ತದೆ. ಈ ಜೇನುಹುಳಗಳು ಆಕರ್ಷಣೆಯಾಗಿ ಇದರಲ್ಲಿರುವಂತಹ ಪರಾಗವು ಇದರ ಒಳಗೆ ಬಿದ್ದಾಗ ಈ ಹೆಣ್ಣು ಹೂವು ಫಲಿತಗೊಂಡು ಮುಂದೆ ಅಡಿಕೆಯಾಗಿ ಬೆಳವಣಿಗೆ ಆಗ್ತದೆ ಸ್ನೇಹಿತರೆ. ಈ ನಿರಂತರ ಮಳೆ ಬಂದಾಗ ಈ ಪರಾಗಸ್ಪರ್ಶಕ್ಕೆ ಹಾನಿಯಾಗ್ತದೆ ಸ್ನೇಹಿತರೆ. ಅದನ್ನು ಈ ಗಿಡದ ಮುಖಾಂತರ ನಿಮಗೆ ನಾನು ಸವಿವರವಾಗಿ ಹೇಳ್ತೇನೆ. ಇಲ್ಲಿ ಗಂಡು ಹೂಗಳು ಎಷ್ಟು ಚೆನ್ನಾಗಿ ಅರಳಿದೆ ಅಂತ ನೋಡಿ. ಅರಳಿರುವಂತಹ ಗಂಡು ಹೂಗಳನ್ನು ಕಾಣಬಹುದು. ಇಲ್ಲಿ ಅರಳಿರುವಂಥ ಗಂಡು ಹೂಗಳ ಪರಾಗ ಈ ಗಿಡದಲ್ಲಿರುವ ಹೆಣ್ಣು ಹೂವಿಗೆ ಸಿಗುವುದಿಲ್ಲ. ಯಾಕಂತ ಹೇಳಿದರೆ ಇದು ಅರಳಿರುವುದಿಲ್ಲ ನೋಡಿ, ಇದು ಇನ್ನು ಮೊಗ್ಗಾಗಿದೆ. ಇದು ಪಕ್ಕದ ಗಿಡದ ಹೆಣ್ಣು ಹೂವಿಗೆ ಸಿಗ್ತದೆ. ನಾವು ಆ ಗಿಡದ ಬಳಿಗೆ ಹೋಗೋಣ ನೋಡಿ, ಅಲ್ಲಿ ಹೆಣ್ಣು ಹೂ ಅರಳಿ ನಿಂತಿದೆ, ಅದಕ್ಕೆ ಸಿಗ್ತದೆ. ಅದರ ಬಳಿಗೆ ಒಮ್ಮೆ ಹೋಗೋಣ. ಇಲ್ಲಿ ನಿಮಗೆ ಸ್ಪಷ್ಟವಾಗಿ ಕಾಣಬಹುದು, ಇಲ್ಲಿ ಹೆಣ್ಣು ಹೂವು ಅರಳಿದೆ ನೋಡಿ. ಈ ಅರಳುವಾಗ ಇದರ ಬಾಯಿ ಹೀಗೆ ಬಿರೀತದೆ, ಹೂವು ಅರಳ್ತದೆ. ಇದರ ಒಳಗಡೆ ಮಕರಂದ ಇರ್ತದೆ. ಈ ಜೇನುಹುಳಗಳು ಗಂಡು ಹೂವಿನ ಪರಾಗವನ್ನು ತೆಗೆದುಕೊಂಡು ನಂತರ ಇದರ ಮಕರಂದವನ್ನು ಕುಡಿಲಿಕ್ಕೆ ಬರುವಾಗ ಇಲ್ಲಿ ಪರಾಗಸ್ಪರ್ಶ ಆಗಿ ಇದು ಫಲಿತಗೊಂಡು ಮುಂದೆ ಅಡಿಕೆಯಾಗಿ ಬೆಳವಣಿಗೆ ಆಗ್ತದೆ ಸ್ನೇಹಿತರೆ. ಆದರೆ ಈ ಮಳೆ ಬಂದಾಗ ಏನಾಗ್ತದೆ ಅಂತ ಹೇಳುವುದು ಇಲ್ಲಿ ಮುಖ್ಯ ವಿಷಯ. ಅದು ಒಂದು ಮಳೆ ಬಂದರೆ ಏನಾಗುವುದಿಲ್ಲ, ನಿರಂತರವಾಗಿ ಮಳೆ ಬಂದಾಗ ಏನಾಗ್ತದೆ ಅಂತ ಹೇಳಿದರೆ ಈ ಗಂಡು ಹೂವಿನಲ್ಲಿರುವಂತಹ ಪರಾಗ ಮಳೆ ನೀರಿಗೆ ಕೊಚ್ಚಿಕೊಂಡು ಹೋಗ್ತದೆ ಸ್ನೇಹಿತರೆ. ಈ ರಭಸವಾದ ಮಳೆ ಈ ಅಡಿಕೆಯ ಹಿಂಗಾರಕ್ಕೆ ಬಿದ್ದಾಗ ಇದರಲ್ಲಿರುವಂಥ ಗಂಡು ಹೂವಿನ ಪರಾಗ ಎಲ್ಲ ಕೊಚ್ಚಿಕೊಂಡು ಹೋಗ್ತದೆ. ಇದರಲ್ಲಿ ಪರಾಗವೇ ಇರುವುದಿಲ್ಲ. ಅಷ್ಟೇ ಅಲ್ಲ ಸ್ನೇಹಿತರೆ, ಹೆಣ್ಣು ಹೂವಿನಲ್ಲಿರುವ ಮಕರಂದ ಕೂಡ ಕೊಚ್ಚಿಕೊಂಡು ಹೋಗ್ತದೆ. ಜೇನು ಹುಳಗಳಿಗೆ ಇಲ್ಲಿ ಬಂದರೆ ಏನು ಕೆಲಸ ಇರ್ತದೆ? ಅದಕ್ಕೆ ಮಕರಂದವೂ ಇಲ್ಲ, ಈಚೆ ಪರಾಗವೂ ಇಲ್ಲ. ಆದರೆ ಇಲ್ಲಿ ಹೆಣ್ಣು ಹೂವು ಫಲಿತಗೊಳ್ಳಬೇಕಾದ್ರೆ ಅಡಿಕೆಯ ಈ ಗಂಡು ಹೂವಿನ ಪರಾಗ ಅದಕ್ಕೆ ಬೀಳಲೇಬೇಕಾಗ್ತದೆ. ನಿರಂತರವಾಗಿ ಮಳೆ ಬಂದರೆ ಇಷ್ಟು ದೊಡ್ಡ ಗಂಭೀರ ಸಮಸ್ಯೆ ಆಗ್ತದೆ. ಆದರೆ ಸ್ನೇಹಿತರೆ, ಹೆಚ್ಚಿನ ಎಲ್ಲ ಕೃಷಿಕರಿಗೆ ಇದರ ಬಗ್ಗೆ ಮಾಹಿತಿ ಇಲ್ಲ. ಈ ಬೇಸಿಗೆ ಕಾಲದಲ್ಲಿ ಮಳೆ ಬಂದರೆ ತುಂಬ ಖುಷಿ ಪಡ್ತಾರೆ. ಯಾಕಂತ ಹೇಳಿದರೆ ಅಡಿಕೆಗೆ ನೀರು ಹಾಕುವ ಕೆಲಸ ತಪ್ಪಿ ಹೋಯ್ತಲ್ಲ ಅಂತ. ಆದರೆ ನಿಜವಾಗಿ ನಮಗೆ ಇಳುವರಿ ಒಳ್ಳೆಯ ಗುಣಮಟ್ಟದಲ್ಲಿ ಅತಿ ಹೆಚ್ಚು ಇಳುವರಿ ಬರಬೇಕಾದ್ರೆ ಬೇಸಿಗೆ ಕಾಲದಲ್ಲಿ ಬಿಸಿಲು ಕಾಯಲೇಬೇಕು ಸ್ನೇಹಿತರೆ. ಆದಷ್ಟು ಮಳೆ ಕಡಿಮೆ ಬರಬೇಕಾಗ್ತದೆ ಬೇಸಿಗೆ ಕಾಲದಲ್ಲಿ. ನಮಗೆ ಯಾವಾಗಲೂ ದಿನಾಲೂ ಮಳೆ ಬಂದರೆ ಖಂಡಿತವಾಗಿ ನಮ್ಮ ಇಳುವರಿ ಕುಸಿತ ಆಗಿ ಆಗ್ತದೆ ಸ್ನೇಹಿತರೆ. ನೋಡಿ, ಈ ಫಲಿತಗೊಂಡದ್ದೆಲ್ಲ ಇನ್ನು ಮುಂದಿನ ಹಂತಕ್ಕೆ ಅಡಿಕೆ ಆಗಿ ನಮಗೆ ಸಿಗ್ತದೆ. ಆದರೆ ಇನ್ನು ಅರಳುವ ಹಿಂಗಾರಕ್ಕೆ ಮಾತ್ರ ಅದು ದೊಡ್ಡ ಹೊಡೆತವನ್ನು ಕೊಡ್ತದೆ. ಹಾಗಾಗಿ ಇಲ್ಲಿ ನೀವು ಒಂದು ಮುಖ್ಯ ವಿಷಯವನ್ನು ತಿಳ್ಕೊಳ್ಬೋದು. ಏನಂತ ಹೇಳಿದರೆ, ಈ ಅಡಿಕೆಯಲ್ಲಿ ಹಿಂಗಾರ ಮಳೆಗಾಲದಲ್ಲೂ ಕೂಡ ಬರ್ತದೆ ಸ್ನೇಹಿತರೆ. ಆದರೆ ಯಾವುದೇ ಕಾರಣಕ್ಕೂ ಅದು ನಮಗೆ ಅಡಿಕೆಯಾಗಿ ಸಿಗುವುದಿಲ್ಲ. ತುಂಬ ಜನ ಕೃಷಿಕರು ನನ್ನಲ್ಲಿ ಕೇಳುವುದುಂಟು, ಈ ಮಳೆಗಾಲದಲ್ಲಿ ಬರುವಂಥ ಹಿಂಗಾರವು ಯಾಕೆ ನಮಗೆ ಅಡಿಕೆಯಾಗಿ ಸಿಗುವುದಿಲ್ಲ ಅಂತ. ಇದಕ್ಕೆ ಮುಖ್ಯ ಕಾರಣವೇ ಇದೇ ಸ್ನೇಹಿತರೆ. ಯಾಕಂತ ಹೇಳಿದರೆ, ಈ ಮಳೆ ನೀರಿನಿಂದಾಗಿ ಅಡಿಕೆಯಲ್ಲಿರುವ ಪರಾಗ ಕೊಚ್ಚಿಕೊಂಡು ಹೋಗ್ತದೆ, ಹಾಗೆಯೇ ಮಕರಂದ ಕೊಚ್ಚಿಕೊಂಡು ಹೋಗ್ತದೆ. ಜೇನುಹುಳಗಳಿಗೆ ಅಲ್ಲಿ ಆಹಾರವೇ ಸಿಗುವುದಿಲ್ಲ, ಜೇನುಹುಳಗಳೂ ಬರುವುದಿಲ್ಲ. ಪರಾಗಸ್ಪರ್ಶ ಆಗಲಿಕ್ಕೆ ಮಕರಂದ ಪರಾಗ ಎರಡೂ ಅವಶ್ಯಕತೆ ಇದೆ. ಇದು ಯಾವುದೂ ಇರುವುದಿಲ್ಲ ಮಳೆ ಬಂದಾಗ. ಹಾಗಾಗಿ ಬೇಸಿಗೆ ಕಾಲದಲ್ಲೂ ಕೂಡ ಅತಿ ಹೆಚ್ಚು ಮಳೆ ದಿನಾಲೂ ಬಂದರೆ ಅದರಿಂದ ನಮ್ಮ ಕೃಷಿಗೆ ಹಾನಿಯಾಗ್ತದೆ ಸ್ನೇಹಿತರೆ. ಹಾಗಾದರೆ ಇದಕ್ಕೆ ಪರಿಹಾರ ಏನು ಅಂತ ನೋಡುವ ಬನ್ನಿ. ಇದಕ್ಕೆ ಪರಿಹಾರ ಅತೀ ಸರಳವಾಗಿದೆ ಸ್ನೇಹಿತರೆ. ಯಾವುದಂತ ಹೇಳಿದರೆ, ಈ ಶೂನ್ಯ ಬಂಡವಾಳ ಕೃಷಿ ಪದ್ಧತಿ ಇದಕ್ಕೆ ಪರಿಹಾರ. ಏನಂತ ಹೇಳಿದರೆ, ನಾವು ಹೀಗೆ ಕಳೆಯನ್ನು ಬೆಳೆಸುವುದರಿಂದ ಸಹಜವಾಗಿ ಇಲ್ಲಿ ಗೊಬ್ಬರ ಸೃಷ್ಟಿಯಾಗಿರ್ತದೆ. ಯಾವುದೇ ಅಡಿಕೆ ತೋಟ ಮಾಡಲಿಕ್ಕೆ ನಮಗೆ ಖರ್ಚು ವೆಚ್ಚ ಇರುವುದಿಲ್ಲ. ಹಾಗಾಗಿ ನಾವು ಈ ಪ್ರಕೃತಿಯ ಒಂದು ಈ ಸಮಸ್ಯೆಗೆ ನಾವು ಯಾವುದೇ ತಲೆ ಕೊಡಲಿಕ್ಕಿಲ್ಲ. ನಮ್ಮದು ಕೆಲಸ ಏನಂತ ಹೇಳಿದರೆ ಅಡಿಕೆ ಗಿಡವನ್ನು ನೆಡುವುದು, ನೈಸರ್ಗಿಕ ತೋಟವನ್ನು ಮಾಡುವುದು. ನೋಡಿ, ಇಲ್ಲಿಗ ಪರಾಗಕ್ಕಾಗಿ ಜೇನುಹುಳಗಳೆಲ್ಲ ಈ ಹಿಂಗಾರದಲ್ಲಿ ಇದೆ ನೋಡಿ, ನೀವು ಗಮನಿಸಬಹುದು, ಪರಾಗಸ್ಪರ್ಶ ಆಗ್ತಾ ಇದೆ ನೋಡಿ. ನಾವು ಎಷ್ಟೇ ಪ್ರಯತ್ನ ಪಟ್ಟರು ಸ್ನೇಹಿತರೆ, ಪ್ರಕೃತಿಯ ಎದುರಿನಲ್ಲಿ ನಾವು ಎಲ್ಲ ಯಾವುದೇ ತೃಣ ಸಮಾನ ಅಂತ ಹೇಳ್ಬೋದು. ಹಾಗಾಗಿ ನಾವು ಖುಷಿಯಿಂದ ಕೃಷಿಯನ್ನು ಮಾಡಿದರೆ ಈ ಮಳೆ ಬಂದರೂ ಕೂಡ ನಾವು ಯಾವುದೇ ಚಿಂತೆ ಮಾಡುವ ಅಗತ್ಯ ಇಲ್ಲ. ಯಾಕಂತ ಹೇಳಿದರೆ ಎಷ್ಟು ಇಳುವರಿ ಬರಬೇಕು ಅದು ಅಷ್ಟು ಬಂದೇ ಬರ್ತದೆ. ನಾವು ಮಳೆ ಬಂದ್ರೂ ಕೂಡ ಅದಕ್ಕೆ ಖುಷಿ ಪಡುವ ಆ ಕೃಷಿಯಲ್ಲಿ ಮಾಹಿತಿ ನಮಗೆ ಗೊತ್ತಿರಬೇಕಂತ ನಾನು ಈ ಮಾಹಿತಿ ಕೊಟ್ಟಿದ್ದೇನೆ. ಅಂತ ಹೇಳಿದರೆ ಕೆಲವರು ಹೇಳ್ತಾರೆ ಅಡಿಕೆಯ ಮಳೆಗಾಲದಲ್ಲಿ ನಿಲ್ಲುವುದಿಲ್ಲ, ಇಲ್ಲದ್ರೆ ಮಳೆ ಬಂದರೆ ಒಳ್ಳೆಯದು ಅಂತ ತಿಳ್ಕೊಂಡಿದ್ದಾರೆ. ಅದಕ್ಕೆ ಬೇಕಾಗಿ ನಾನು ಮಳೆ ನಿರಂತರವಾಗಿ ಬೇಸಿಗೆಗಾಲದಲ್ಲಿ ಬಂದರೆ ನಮ್ಮ ಕೃಷಿಗೆ ಅಷ್ಟೊಂದು ಒಳ್ಳೆಯದಲ್ಲ ಅಂತ ಮಾತ್ರ ಮಾಹಿತಿಗಾಗಿ ಹೇಳಿದ್ದೇನೆ. ಆದರೆ ನಾವು ಮಾಡಬೇಕಾದ ವಿಷಯ ಏನಂತ ಹೇಳಿದರೆ, ನೈಸರ್ಗಿಕವಾಗಿ ನಾವು ಕೃಷಿಯನ್ನು ಮಾಡಿದರೆ ನಮ್ಮ ಫಸಲು ಎಷ್ಟು ಬರಬೇಕು ಅಷ್ಟು ಬಂದೇ ಬರ್ತದೆ. ಹಾಗಾಗಿ ಸ್ನೇಹಿತರೆ, ನಾವು ನೈಸರ್ಗಿಕ ಕೃಷಿಯ ರೀತಿಯಲ್ಲಿ ಮಾಡಿದರೆ, ರಾಸಾಯನಿಕ ಮುಕ್ತ ಕೃಷಿಯನ್ನು ಮಾಡಿದರೆ ನಮ್ಮ ಆರೋಗ್ಯಕ್ಕೂ ಉತ್ತಮವಾಗಿರ್ತದೆ, ಗಿಡಗಳ ಆರೋಗ್ಯವೂ ಉತ್ತಮವಾಗಿರ್ತದೆ. ನೋಡಿ, ಇಷ್ಟು ಬೇಗನೆ ನೋಡಿ ಮಳೆ ಬಂದರೂ ಏನು ಸಮಸ್ಯೆ ಇಲ್ಲ. ಇದರಲ್ಲಿ ಈಗಾಗಲೇ 4-5 ಗೊನೆ ಸಹ ಯಶಸ್ವಿಯಾಗಿದೆ.
ಮುಂದಿನ ಹಂತಕ್ಕಾಗಿ. ಹಾಗಾಗಿ ಇನ್ನೂ ಮಳೆ ಬಂದ್ರೂ ಯಾವುದೇ ಸಮಸ್ಯೆ ಇಲ್ಲ. ಆದರೆ ರಾಸಾಯನಿಕ ಕೃಷಿ ಪದ್ಧತಿ ಮಾಡಿದವರಿಗೆ ಮಾತ್ರ ಸ್ವಲ್ಪ ನಷ್ಟವಾಗುವ ಸಾಧ್ಯತೆ ಇದೆ. ಯಾಕಂತ ಹೇಳಿದರೆ ಆ ರಾಸಾಯನಿಕ ಕೃಷಿ ಮಾಡಿದ ಅಡಿಕೆ ಗಿಡಗಳಿಗೆ ರೋಗ ನಿರೋಧಕ ಶಕ್ತಿ ಕಮ್ಮಿ ಇರ್ತದೆ ಸ್ನೇಹಿತರೆ. ಹಾಗಾಗಿ ಇಳುವರಿಯ ನಷ್ಟ ಜಾಸ್ತಿ ಆಗ್ತದೆ ಅದರಲ್ಲಿ. ನೋಡಿ ಸ್ನೇಹಿತರೆ, ನಿಮಗೆ ಒಂದು ಬಾಳೆ ಗಿಡವನ್ನು ತೋರಿಸ್ತೇನೆ. ನೋಡಿ, ಎಲೆ ನೋಡಿ, ಇದು ಸಂಪೂರ್ಣ ಶುದ್ಧವಾಗಿ ಬಾಳೆ ಗಿಡ, ಬಾಳೆ ಎಲೆ ನೋಡಿ. ಆದರೆ ಇದರಲ್ಲಿ ವಿಶೇಷತೆ ಏನಂತ ನೀವು ಹೇಳ್ಬೋದು, ಬಾಳೆ ಗಿಡದಲ್ಲಿ ಏನು ವಿಶೇಷತೆ ಅಂತ. ಆದರೆ ನೀವು ನೋಡಬೇಕಾದ್ದು ಈಗ ಸ್ನೇಹಿತರೆ, ನೋಡಿ ಇದರ ಹೂವನ್ನು ನೋಡಿ. ಬಾಳೆ ಗೊನೆ ಹಾಕಿದೆ, ಹೂವನ್ನೊಮ್ಮೆ ಗಮನಿಸಿ, ಎಷ್ಟು ಅದ್ಭುತವಾಗಿ ಬಂದಿದೆ ಅಂತ ನೋಡಿ. ಕೆಲವರಿಗೆ ವಿಶೇಷ ಅನಿಸ್ಬೋದು, ಇದು ಯಾವ ರೀತಿಯ ಬಾಳೆ ಅಂತ. ನೋಡಿ, ಬಾಳೆಯ ಹೂವು ಅರಳಿ ನಿಂತಿದೆ, ಎಡೆಯಿಂದ ನಿಮಗೆ ಬಾಳೆಯ ಕಾಯಿಗಳು ಕಾಣಬಹುದು ನೋಡಿ, ಬಾಳೆಕಾಯಿಗಳು ಕಾಣಬಹುದು ನಿಮಗೆ ನೇರವಾಗಿ. ನೋಡಿ ಸ್ನೇಹಿತರೆ, ಎಷ್ಟು ಚಂದ ಇದೆ ನೋಡಲಿಕ್ಕೆ ಅಂತ. ಇದು ಯಾವ ಬಾಳೆ ಅಂತ ಕೆಲವರಿಗೆ ವಿಶೇಷ ಆಗ್ಬೋದು, ಕೆಲವರಿಗೆ ಗೊತ್ತಿರ್ಬೋದು. ಸ್ನೇಹಿತರೆ, ಇದಕ್ಕೆ ಹೆಸರು ಕಲ್ಲು ಬಾಳೆ ಅಂತ. ಇದನ್ನು ಯಾರು ನಮ್ಮ ಕೃಷಿಗಾಗಿ ಯಾರು ನೆಡುವುದಿಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ಇದರಿಂದ ಹಣ್ಣು ಅಷ್ಟೊಂದು ಗುಣಮಟ್ಟದ ಹಣ್ಣು ನಮಗೆ ಸಿಗುವುದಿಲ್ಲ. ಇದರ ಹಣ್ಣಿನ ಒಳಗಡೆ ಕಲ್ಲಿನಂತಹ ದೊಡ್ಡ ಗಾತ್ರದ ಬೀಜಗಳು ನಮಗೆ ಸಿಗ್ತದೆ. ಔಷಧಿಯ ವಿಷಯದಲ್ಲಿ ಅತ್ಯಂತ ಪಾತ್ರ ವಹಿಸಿದೆ. ಈ ಕಿಡ್ನಿಯಲ್ಲಿ ಕಲ್ಲಾಗುವುದಕ್ಕೆ ಇದರ ಬೀಜದಿಂದ ಒಳ್ಳೆಯ ಔಷಧಿಯನ್ನು ತಯಾರಿಸ್ತಾರೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ನೋಡಲಿಕ್ಕೆ ನೋಡಿ, ಅತ್ಯಂತ ಸುಂದರವಾಗಿರುವಂಥ ಹೂವು ಆಕಾಶದ ಎತ್ತರಕ್ಕೆ ಚಾಚಿ ನಿಂತಿದೆ ನೋಡಿ. ಇದು ಕಲ್ಲು ಪರ್ವತಗಳ ಎಡೆಯಲ್ಲಿ ಕಾಡಿನಲ್ಲಿರುವಂತಹ ಒಂದು ಬಾಳೆಗಿಡ. ಇದು ಕಾಡು ಬಾಳೆ ಅಂತ ಹೇಳ್ಬೋದು. ಇದರ ಬೀಜವನ್ನು ನಾನು ನೆಟ್ಟು ಬೆಳೆಸಿದ್ದೇನೆ ಸ್ನೇಹಿತರೆ, ಹಾಗಾಗಿ ಇಲ್ಲಿ ನಮಗೆ ನೋಡಲಿಕ್ಕೆ ಸಿಕ್ಕಿದೆ. ಇದರ ಇನ್ನೊಂದು ವಿಶೇಷತೆ ಏನಂತ ಹೇಳಿದರೆ, ಇದು ನಮ್ಮ ಊರಿನ ಬಾಳೆ ಅದರ ಬುಡದಲ್ಲಿ ಕಂದುಗಳು ಬರ್ತದೆ. ಇದರಲ್ಲಿ ಯಾವುದೇ ರೀತಿಯ ಕಂದುಗಳು ಬರುವುದಿಲ್ಲ ಸ್ನೇಹಿತರೆ. ಇದರ ಬೀಜದಿಂದಲೇ ಗಿಡ ಮಾಡಬೇಕಾಗ್ತದೆ. ಒಂದು ಇನ್ನು ಈ ಬಾಳೆ ಗಿಡ ಸಾಯ್ತದೆ. ಸತ್ತ ನಂತರ ಇಲ್ಲಿ ಪುನಃ ಬಾಳೆಯ ಕಂದುಗಳಿಂದ ಗಿಡ ಬರುವುದಿಲ್ಲ. ಇನ್ನು ಬೇಕಾದರೆ ಅದರ ಬೀಜವನ್ನು ಬಿತ್ತನೆ ಮಾಡಿಯೇ ನಮಗೆ ಗಿಡಗಳು ಉತ್ಪತ್ತಿ ಮಾಡಬೇಕಾಗ್ತದೆ. ಸ್ನೇಹಿತರೆ, ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಒಂದು ಲೈಕ್ ಕೊಡಿ, ಬೇರೆಯವರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.